ನಮಸ್ಕಾರ ಇವತ್ತು ನನಗೆ ಬಹಳ ವಿಶೇಷವಾದ ದಿನ ಯಾಕೆಂದ್ರೆ ಒಂಥರ ಹ್ಯಾಟ್ರಿಕ್ ಇವೆಂಟ್ಸ್ ಇವತ್ತು ಓಹೋ ಮೇಡಮ್ ಬೆಳಿಗ್ಗೆ ಮಧ್ಯಾಹ್ನ ಆ ಆತರ ಅಲ್ಲ ಮೊದಲೇದಾಗಿ ಹೊಸಪೇಟೆ ಇದಕ್ಕೆ ಮುಂಚೆ ಬಹಳ ಸತಿ ಚಿತ್ರೀಕರಣಕ್ಕೆಲ್ಲ ಬಂದಿದ್ದೀನಿ ಆ ಥರ ಒಂದೇ ದಿನ ಅನ್ಕೊಂಬಿಟ್ಟೆ ಇಲ್ಲ ಇಲ್ಲ ನನ್ನ ಕೆರಿಯರಲ್ಲಿ ತುಂಬಾ ಒಳ್ಳೆ ಹೆಸರು ತಂದು ಕೆಲವು ಚಿತ್ರಗಳು ಇಲ್ಲಿ ಶೂಟಿಂಗ್ ಮಾಡಿದೆ ಅದು ಶ್ರೀಗಂಧ ಆಗಿರ್ಬೋದು ಅರ್ಗಿಣಿ ಆಗಿರ್ಬೋದು ಹಾಗಾಗಿ ನನಗೆ ಈ ಜಾಗ ತುಂಬ ಒಂದು ಮನಸ್ಸಿಗೆ ಹತ್ತಿರವಾದಂಥ ಊರು ಅಷ್ಟೇ ಅಭಿಮಾನ ಈ ಜನಗಳೆಲ್ಲ ನೀಡಿದ್ದಾರೆ ಎಸ್ಪೆಷಲಿ ಅರ್ಗಿಣಿ ಸಿನಿಮಾ ಶೂಟ್ ಮಾಡುವಾಗ ಕೆಲವೊಂದು ಸೀನ್ಸ್ ಎಲ್ಲ ಶೂಟ್ ಮಾಡಿದಾಗ ಒಂಥರ ಲೈವ್ ಫೀಡ್ಬ್ಯಾಕ್ ಅನ್ನೋಂಗೆ ಅವರ ಒಂದು ಪ್ರೀತಿ ಪ್ರೋತ್ಸಾಹ ನೀಡಿದ್ದಾರೆ ಅದೊಂದು ವಿಶೇಷ ಎರಡನೇದು ಅಪ್ಪಾಜಿ ಅವ್ರ ಬ್ಯಾನರಿಂದ ಇಂಟ್ರೊಡ್ಯೂಸ್ ಆದ ಅವ್ರ ಮನೇಲಿ ಎಲ್ಲರ ಜೊತೆ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ ಸೌಭಾಗ್ಯ ನನಗೆ ಸಿಕ್ಕಿದೆ ಜೊತೆಗೆ ಹೊಂಬಾಳೆ ಮೂವೀಸ್ ಹೊಂಬಾಳೆ ಫಿಲಮ್ಸ್ ಅವರ ಮೊದಲನೇ ಚಿತ್ರದಿಂದ ಆಲ್ಮೋಸ್ಟ್ ಅವರೆಲ್ಲ ಪ್ರೊಡಕ್ಷನ್ಸಲ್ಲೂ ಇಲ್ಲ ತೆರೆ ಹಿಂದೆ ಕೆಲಸ ಮಾಡಿದ್ದೀನಿ ಇಲ್ಲ ಕ್ಯಾಮ್ರಾ ಮುಂದೆ ಇದ್ದು ಕೆಲಸ ಕೂಡ ಕೆಲಸ ಮಾಡಿಸಿ ಸೊ ಹಾಗಾಗಿ ವೆರಿ ಸ್ಪೆಷಲ್ ಡೇ ಆ್ಯಂಡ್ ಐ ಆಮ್ ಗ್ಲಾಡ್ ಆ್ಯಂಡ್ ಹ್ಯಾಪಿ ಟು ಬಿ ಹಿಯರ್ ಆ್ಯಂಡ್ ಮೇಡಮ್ ಯುವ ಚಿತ್ರದ ಮೂಲಕ ದೊಡ್ಡ ಮನೆಯ ಕೂಸು ನಮ್ಮ ಅಪ್ಪು ಸರ್ ಅವರ ಪ್ರೀತಿಯ ಮಗ ಯುವರಾಜ್ ಕುಮಾರ್ ಅವರು ಲಾಂಚ್ ಆಗ್ತಾ ಇದ್ದಾರೆ ಸೊ ಅವರ ಬಗ್ಗೆ ನಿಮ್ಮ ಮಾತು ಪ್ಲೀಸ್ ಏನು ಇಲ್ಲಿ ತುಂಬ ಖುಷಿ ಆಗುತ್ತೆ ಯಾಕೆಂದರೆ ಅದೇ ಒಂದು ಡೆಡಿಕೇಶನ್ ಶ್ರದ್ಧೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆ ವಿನಯ ಅದು ಹಾಗೆ ಆಫ್ಕೋರ್ಸ್ ಟ್ಯಾಲೆಂಟ್ ತರ ಒಳ್ಳೆ ಗುಣಗಳು ರಕ್ತಗತವಾಗಿ ಬಂದಿದೆ ತುಂಬಾ ಖುಷಿ ಆಗ್ತಾ ಇದೆ ಆಲ್ ದಿ ವೆರಿ ಬೆಸ್ಟ್ ಅಂಡ್ ಅವ್ರ ತಂದೆಯವ್ರು ಹೇಳ್ದಂಗೆ ಈಗ ಜವಾಬ್ದಾರಿ ಜಾಸ್ತಿ ಇದೆ ಸೊ ಅದನ್ನು ಅವ್ರು ಕಂಟಿನ್ಯೂ ಮಾಡಲಿ ಆ್ಯಂಡ್ ಐ ಆಮ್ ಶೋರ್ ಹಿ ವಿಲ್ ಬಿ ವೆರಿ ವೆರಿ ಸಕ್ಸಸ್ಫುಲ್ ಏಕೆಂದರೆ ಇಷ್ಟು ಜನದ ಇಡೀ ಕರ್ನಾಟಕದ ಒಂದು ಪ್ರೋತ್ಸಾಹ ಪ್ರೀತಿ ಅವ್ರಿಗಿರೋದ್ರಿಂದ ಅವರು ಯಶಸ್ವಿ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು